Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಶುಕ್ರವಾರ ಇವತ್ತು ಅವ್ರ ತಾತ ಎಲ್ಲ ನೆಲ ಸಾರಿಸಿದ್ವಿ, ಎಲ್ಲನ ಪೂಜೆ ಮಾಡಿತ್ತೆ.
ಅಪ್ಪ ಅದನ್ನೇನು ಹತ್ಬೇಡ ಬಾರಪ್ಪ.
ಪೂಜೆ ಮಾಡಿ ಗುಂಡ ಸ್ನಾನ ಮಾಡ್ಕೊಂಡು ತಾತನೂ ಮೊಮ್ಮಗ ಇಬ್ಬರು ಪೂಜೆ ಮಾಡಿ ಕುಂತ ಇದ್ದಾರೆ.
ಅಲ್ಲಿ ಹತ್ಬೇಕಾ? ಅಲ್ಲಿಗೆ ಹತ್ಬೇಕಂತೆ.
ಮಂಗಳಾರತಿ ತಗೊಂಡು ಇಬ್ರು ಕುಂತ ಇದ್ದಾರೆ. ನಮ್ಮ ಗುಂಡಣ್ಣ ನಮ್ಮ ಗುಂಡಣ್ಣ ಸ್ನಾನ ಮಾಡ್ಕೊಂಡು ಪೌಡ್ರ್ ಹಾಕೊಂಡು ಕುಂತೈತೆ.
ಇಲ್ಲಡ ಇಲ್ಲಡೋ ಇಲ್ಲಡೋ ಕೊಳ್ಳ ಬಾರ ಬಾರ ಇಲ್ಲಿ ಬಾರ ಕುತ್ಕೋ ಬಾರ ಕುತ್ಕೋ ಬಾರ ಕುತ್ಕೋ ಬಾರ.
ಸ್ನಾನ ಮಾಡ್ಕೊಂಡು ಪೌಡ್ರ್ ಹಾಕೊಂಡು ಕುಂತೈತೆ ಗುಂಡಣ್ಣ ಗುಂಡಣ್ಣ ಗುಂಡಣ್ಣ. ಹಾಂ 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 ಕುತ್ಕಮಲ್ವಂತೆ ಕುತ್ಕಮಲ್ವಂತೆ ಕುತ್ಕಮಲ್ವಂತೆ.
ಕೃಷ್ಣಜಿ ಏನು ಸಮಾಚಾರ?
ಹ್ಞೂ ಏನಿಲ್ಲ, ಮೊಳಕೆ ಹುಳ್ಳಿಕಾಳು ಬಸ್ಸಾರು, ಮುದ್ದೆ, ಅನ್ನ ಎಲ್ಲ ಊಟ ಮಾಡಿದ್ವಿ.
ಹ್ಞೂ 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 ಹ್ಞೂ
ಇವತ್ತು ಶುಕ್ರವಾರ ಅಂತ ಕೆಲಸ ಜಾಸ್ತಿ ಇರುತ್ತೆ ಅಂತ ಅಡುಗೆ ಮಾಡಿದ್ದೀವಿ, ಊಟ ಮಾಡಿದ್ವಿ.
ಹ್ಞೂ ಹ್ಞೂ
ನಮ್ಮ ಗುಂಡ ಮುದ್ದೆ ಊಟ ಮಾಡ್ತು, ಗುಂಡಣ್ಣ ಮುದ್ದೆ ಊಟ ಮಾಡ್ತು, ಸ್ನಾನ ಮಾಡ್ತು.
ಹ್ಞೂ ಹ್ಞೂ ಹ್ಞೂ
ಸರಿ, ಪೂಜೆ ಎಲ್ಲ ಮಾಡಿದ್ವಿ.
ಹ್ಞೂ
ಪೂಜೆ ಎಲ್ಲ ಮಾಡಿ ಈಗ ಗುಂಡಣ್ಣ ಮನೆ ಕಂತಾನೆ. ನಮ್ಮ ಆನಂದ್ ಸೂರ್ಯ ಆನಂದ್ ಸೂರ್ಯ ಮನೆ ಕಂತಾನೆ.
ಹ್ಞೂ ಹ್ಞೂ ಸ್ಮೈಲ್
ಹ್ಞೂ ಆನಂದ್ ಸೂರ್ಯ ಹಾಂ
ಸ್ಮೈಲ್ ಮಾಡೋ ಅಣ್ಣ ಸೂರ್ಯ.
ಹ್ಞೂ ಹ್ಞೂ
ಇತ್ಲಾಗ ನೋಡಲ್ಲ, ಅವನ್ ತೀಡ್ಕೆ ಮಾಡಕ್ಕೆ ಕೆಳಗೆ ಬಿಡ್ಬೇಕು ಅವನ್ನ. ಬಡ ಬಡ ಬೋಡೋಗ್ಬೇಕು.
ಮನೆ ಕಂತಾನಮ್ಮ, ತೆಗಿ ತೊಟ್ಲಕ್ಕೆ ಹಾಕ್ತೀನಿ.
ಹ್ಞೂ
ಮನೆ ಕಂತೈತೆ, ಸ್ನಾನ ಮಾಡೈತೆ ಅಲ್ಲೇನೆ.
ಹ್ಞೂ ಹ್ಞೂ
ಫ್ಯಾನ್ ಹಾಕಮ್ಮ, ಫ್ಯಾನ್ ಸೆಕೆ ಆಗ್ತೈತಿ, ಪ್ರೀತ ಸೆಕೆ ಆಗ್ತೈತಿ. ಫ್ಯಾನ್ ಹಾಕು, ಫ್ಯಾನ್ ಹಾಕ್ಬಿಡು ಹೇಳ್ತೀನಿ.
ತೊಟ್ಟಿಲಲ್ಲಿ ಮಲ್ಲಿಕೊಂಡಿದ್ದಾನೆ ಗುಂಡ. ತೊಟ್ಲಕ್ಕೆ ಹಾಕ್ಬಿಟ್ಟು ಫ್ಯಾನ್ ಎಲ್ಲ ಹಾಕ್ಬಿಟ್ಟು ತುತ್ತೂರಿ ಇಕ್ಕೊಂಡು ತೊಟ್ಲ ತೂಗ್ಬೇಕು ಇವಾಗ.
ಕಂದಮ್ಮ ಕಂದಮ್ಮ ಚಿನ್ನಾರಿ ಚೆಲುವಮ್ಮ, ಜೋ ಜೋ ಲಾಲಿ ಕಂದಮ್ಮ, ಜೋ ಜೋ ಲಾಲಿ ಕಂದಮ್ಮ. ಸಣ್ಣ ಕಂದಮ್ಮ ಕಣಮ್ಮ ನಮ್ದು, ಅಳ್ತೈತೆ.
ಹ್ಞೂ
ಅದಕ್ಕೆ ತೊಟ್ಲಕ್ಕೆ ಹಾಕಿ ತೂಗಿ ಹಾಡು ಹೇಳಿದಿ ಮನ್ಗಿಸ್ತೀವಿ ನಾವು.
ಹ್ಞೂ ಹ್ಞೂ ಹೌದಾ?
ಹ್ಞೂ ನಮ್ಮ ಆನಂದ್ ಸೂರ್ಯ ಸಣ್ಣದಿಂದನ ವರ್ಷದ ಮೇಲೆ ಐದು ತಿಂಗಳಾಗೈತೆ.
ಹ್ಞೂ ಹ್ಞೂ
ಇನ್ನು ಐದು ತಿಂಗಳು ಕಂಪ್ಲೀಟ್ ಆಗಿಲ್ಲ, ಇನ್ನು ಐದು ದಿವಸ ಹೋಗ್ಬೇಕು.
ಹ್ಞೂ ಹ್ಞೂ
ಸಣ್ಣ ಕಂದಮ್ಮ ಇನ್ನನ ಅಳ್ತೈತೆ.
ಹ್ಮ್. ಹ್ಮ್.
ತೊಟ್ಲಕ್ ಹಾಕಿ ಇವಾಗ ಹನ್ನೊಂದೂವರೆ ನಿದ್ದೆ ಮನಿಕಳ ಟೈಮು.
ಹ್ಮ್. ಹ್ಮ್.
ಸ್ನಾನ ಮಾಡೈತೆ ಇವಾಗ.
ಹ್ಮ್.
ತೊಟ್ಲಕ್ಕಾಕಿ ತೂಗಿದ್ರೆ ಊಟ ಮಾಡೈತೆ ಆಗ್ಲೇನೆ.
ಹ್ಮ್.
ಈಗ ತೊಟ್ಲಕ್ಕಾಕಿ ತೂಗ್ಬಿಟ್ರೆ ಮನಿಕೊಂಬಿಡ್ತೈತೆ.
ಹ್ಮ್.
ಹ್ಞೂ ಕಂದಮ್ಮ ನಮ್ಮ ಸಣ್ಣ ಕಂದಮ್ಮ ನಮ್ಮದು.
ಹ್ಮ್.
ಹಾಡು ಹೇಳಿದ್ರೆ ಮನಿಕೊಳ್ಳೋದು, ಇಲ್ಲಾಂದ್ರೆ ಅಳ್ತೈತೆ. ಹಾಡೇಳಜ್ಜಿ ಹಾಡೇಳಜ್ಜಿ ಆ ಆ ಆ ಅಂತ ಹೇಳ್ತಾ ಇತ್ತು ಹಾಡು. ಆ ಆ ಆ ಅಂತ ಹೇಳ್ತಾ ಇತ್ತು, ಹಾಡು ಹೇಳ್ತಾ ಇತ್ತು ಸಣ್ಣ ಕಂದಮ್ಮ. ಆನಂದ್ ಸೂರ್ಯ ಸಣ್ಣದು ಕಂದಮ್ಮ. ಕಂದಮ್ಮ ಕಂದಮ್ಮ ಚಿನ್ನಾರಿ ಚೆಲುವಮ್ಮ, ಜೋ ಜೋ ಲಾಲಿ ಕಂದಮ್ಮ, ಜೋ ಜೋ ಲಾಲಿ ಕಂದಮ್ಮ. ಕಂದಮ್ಮ ಕಂದಮ್ಮ ಚಿನ್ನಾರಿ ಚೆಲುವಮ್ಮ, ಜೋ ಜೋ ಲಾಲಿ ಕಂದಮ್ಮ. ಓಯ್, ನಮ್ಮ ಚಿನ್ನಮರಿ ವಾಕ್ ಹೋಗಿ ಬಂದೈತೆ ಇವತ್ತು. ನಮ್ಮ ಚಿನ್ನಮರಿ ಆನಂದ್ ಸೂರಿಗೆ ನಾಲ್ಕು ಜನ ಫ್ರೆಂಡ್ಸು ಸಿಕ್ಕಿದ್ರು. ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಕಾಂಪೌಂಡಲ್ಲಿ ನಾಲ್ಕು ಜನ ಫ್ರೆಂಡ್ಸು. ಮೊಬೈಲ್ ತಗೊಂಡೋಗಿದ್ರೆ ಎಲ್ಲ ವಿಡಿಯೋ ಮಾಡ್ಕೊಂಬರ್ಬೋದಾಗಿತ್ತು, ಮೊಬೈಲ್ ತಗೊಂಡು ಹೋಗಿರಲಿಲ್ಲ. ನಾಲ್ಕು ಜನ ಫ್ರೆಂಡ್ಸು ಸಿಕ್ಕಿದ್ರು ನಮ್ಮ ಆನಂದ್ ಸೂರ್ಯನಿಗೆ. ಅವ್ರ ಜೊತೆ ಎಲ್ಲ ಆಟ ಆಡಿ ಅಲ್ಲಿಂದ ಬರುವಾಗ ಅಳ್ತಿದ್ದ, ನಾನು ಬರಲ್ಲ ಅಂತ. ಬಲವಂತ ಮಾಡಿ ಕರ್ಕೊಂಡು ಹೊತ್ಕೊಂಡು ಬಂದೆ ನಾನು. ಏನು ಖುಷಿ ಆಗ್ಬಿಡ್ತು ನಮ್ಮ ಆನಂದ್ ಸೂರ್ಯನಿಗೆ, ಭಾಳ ಖುಷಿ ಆಗ್ಬಿಡ್ತು. ದಿನ ಕರ್ಕೊಂಡು ಹೋಗ್ತೀನಿ ಇನ್ಮೇಲೆ. ಕರ್ಕೊಂಡೋಗಿ ಫ್ರೆಂಡ್ಗಳ ಜೊತೆಗೆ ಬಿಟ್ಬಿಡ್ತೀನಿ ದಿನಾನ ಒಂದು ಗಂಟೆ, ಸಾಯಂಕಾಲದೊತ್ತು ಒಂದು ಗಂಟೆ ಅವ್ರ ಮನೆಗೆ ಬಿಟ್ಬಿಟ್ಟು ಕಾಂಪೌಂಡ್ನೊಳಗೆ ಎಲ್ಲ ಆಟ ಸಾಮಾನು ಇರ್ತವೆ, ಫ್ರೆಂಡ್ಸ್ ಇರ್ತಾರೆ, ಅವ್ರ ಜೊತೆಗೆ ಬಿಟ್ಬಿಡ್ತೀನಿ. ದಿನಾ ಕರ್ಕೊಂಡೋಗಿ ಆಟ ಆಡ್ಕೊಂಡು ಬರುತ್ತೆ ನಮ್ಮ ಆನಂದ್ ಸೂರ್ಯ. ಏ ಚಿನ್ನಮ್ಮ, ಏ ಚಿನ್ನಮ್ಮ, ಏ ಚಿನ್ನಮ್ಮ, ಸುಮ್ಮನೆ ಒಂದು ಫೋಟೋ ತೆಗಿತೀನಿ, ಒಂದೇ ಒಂದು ಫೋಟೋ. ಎಲ್ಲಿ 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 ಎಲ್ಲಿ? ಸ್ಮೈಲ್ ಮಾಡು, ಸ್ಮೈಲ್ ಸ್ಮೈಲ್. ಹ್ಞೂ, ಇದು ಕಡಲೆಪುರಿ ಕಡಲೆಪುರಿ ಹುರಿದಿದ್ದೀವಿ. ಬೆಳ್ಳುಳ್ಳಿ, ಅರಿಶಿಣ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಜಜ್ಜಾಕಿ ಉಪ್ಪಿನ ಪುಡಿ ಹಾಕಿ, ಅರಿಶಿಣದ ಪುಡಿ, ಕಡಲೆ, ಕಡಲೆಕಾಯಿ ಬೀಜ, ಪುರಿ ಎಲ್ಲ ಹುರಿದು ಫ್ರೈ ಮಾಡಿದ್ದೀವಿ.
ಕಡಲೆ ಪುರಿ ಎಲ್ಲ ಹುರಿದ್ಬಿಟ್ಟು ಕಡಲೆ ಕಡಲೆ ಬೀಜ ಎಲ್ಲ ಹಾಕಿ ಸ್ವಲ್ಪ ಚೌಚೌ ಹಾಕಿ ಮಿಕ್ಸ್ ಮಾಡಿಕೊಂಡು ತಿಂದರೆ ಸಂಜೆ ಟೈಮು ಟೀ ಜೊತೆಗೆ ತುಂಬ ಚೆನ್ನಾಗಿ ಇರುತ್ತೆ. ಇವತ್ತು ಶುಕ್ರವಾರ ಅಂತ ಎಲ್ಲ ನೆಲ ಸಾರಿಸಿ ಎಲ್ಲ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಇವತ್ತು ಅಡುಗೆ ಎಲ್ಲ ಮೊಳಕೆ ಹುಳ್ಳಿಕಾಳು ಸಾಂಬಾರು, ಮುದ್ದೆ, ರೈಸು ಎಲ್ಲ ಮಾಡಿದ್ದೀವಿ. ಇವತ್ತು ಶುಕ್ರವಾರ ಲಕ್ಷ್ಮೀ ವಾರ ಅಂತ ಎಲ್ಲ ದೇವ್ರ ಪೂಜೆ ಮಾಡಿ ದೇವ್ರಿಗೆಲ್ಲ ಹೂವಿನ ಅಲಂಕಾರ ಮಾಡಿ ದೀಪ ಎಲ್ಲ ಹಚ್ಚಿ ಹೂವಿನ ಅಲಂಕಾರ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಿದ್ದೀವಿ. ಶುಕ್ರವಾರ ಚಾಮುಂಡೇಶ್ವರಿ ವಾರ, ಲಕ್ಷ್ಮೀ ವಾರ ಅಂತಂದು ಗಂಧದ ಕಡ್ಡಿ ಹಚ್ಚಿ ದೀಪ ಹಚ್ಚಿ ಎಲ್ಲನ ಮಂಗಳಾರತಿ ಮಾಡಿ ಪೂಜೆ ಎಲ್ಲ ಮಾಡಿದ್ದೀವಿ. ಇರು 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 ಇರು. ಮೊಳಕೆ ಹುಳ್ಳಿಕಾಳು ಸಾಂಬಾರು, ಬಸ್ಸಾರು, ಕಾಳು ಮೊಳಕೆ ಹುಳ್ಳಿಕಾಳು ಹೆಸ್ರು ಕಾಳು ಹಾಕಿ ಬಸ್ಸಾರು ಮಾಡಿದ್ದೀವಿ. ಮತ್ತು ಮುದ್ದೆ ಮುದ್ದೆ ಮಾಡಿದ್ದೀವಿ, ರಾಗಿ ಮುದ್ದೆ, ಮೊಳಕೆ ಹುಳ್ಳಿಕಾಳು ಬಸ್ಸಾರು, ರೈಸು ಎಲ್ಲ ಮಾಡಿದ್ದೀವಿ. ಬೆಳಗ್ಗೆ ಊಟ ಊಟ ತಯಾರು ಮಾಡಿದ್ದೀವಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಸಬ್ಸ್ಕ್ರೈಬ್ ಆಗೋಕ್ಕೆ ದುಡ್ಡು ಏನು ಕಟ್ಟಾಗಲ್ಲ.